ಬರಲಿ ಅರ್ಧ ಜಿಲೇಬಿ ಎಣ್ಣ್ಯಾಗ, ಅರ್ಧ ಜಿಲೇಬಿ ಎಣ್ಣ್ಯಾಗ ದಿಪ್ಪಂಗ ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಂವಿಧಾನ ವಿರೋಧಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಬರೆದಂಥ ಸಂವಿಧಾನವನ್ನು ಪೇಜಾವರಿ ಶ್ರೀಯವರಿಗೆ ಅದು ಇಷ್ಟ ಆಗಿಲ್ಲಂತೆ. ಇಷ್ಟ ಆಗದೇ ಇದ್ದಂಥ ಪಕ್ಷದಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಈ ದೇಶದಲ್ಲಿ ಅವರು ಇರಬಾರ್ದು. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೇವಲ ಜಾತಿಯಿಂದ ಅಲ್ಲ, ಎಲ್ಲ ಜಾತಿ, ಹಕ್ಕಿ, ಪಕ್ಷಿ, ಪ್ರಾಣಿ ಪಕ್ಷಿ ಮತ್ತು ಎಲ್ಲ ಜಾತಿ, ಮತ, ಪಂಥ ಯಾವುದೇ ಅನ್ನದೇ ಒಂದು ಸಮಾನತೆ ಸಂವಿಧಾನವನ್ನು ರಚಿಸಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಈ ಪೇಜಾವರಿ ಶ್ರೀಯರಿಗೆ ಅದು ಅವರ ಮನದಾಳಕ್ಕೆ ಆಗಿಲ್ಲ. ಆಗಿದ್ದ ಆದರೆ ಅವರು ಈ ದೇಶವನ್ನು ಬಿಟ್ಟು ಹೋಗಬೇಕು ಅಂತಕ್ಕಂಥ ಈ ಸಂಘಟನೆ ವತಿಯಿಂದ ನಾವು ಖಡಾಖಂಡಿತವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಯಾಕಂತಂದ್ರೆ ಇಲ್ಲಿ ಇಂಥ ಮನುವಾದಿಗಳು ಮನುಸ್ಮೃತಿಯನ್ನು ಇಟ್ಟುಕೊಂಡು ಅಂತ ಇಂಥ ಜಾತಿ ತಾರತಮ್ಯ ಇರ್ತಕ್ಕಂಥ ಒಂದು ಮಠದಲ್ಲಿ ತಮ್ಮದೇ ಆದಂಥ ಒಂದು ಶಿಸ್ತಿನ ವರ್ತನೆಯನ್ನು ಮಾಡುತ್ತಾ ಯಾರ ಶೋಷಿತರನ್ನಾಗಲಿ, ಯಾರ ಹಿಂದುಳಿದವ್ರನ್ನಾಗಲಿ, ಯಾರನ್ನೂ ಆ ಗುಡಿ ಒಳಗೆ ಪ್ರವೇಶ ಇರ್ತಕ್ಕಂಥ ಒಬ್ಬ ಸ್ವಾಮೀಜಿ ಈ ಸಂವಿಧಾನ ಬಗ್ಗೆ ಮಾತಾಡುವಂಥ ನೈತಿಕತೆನೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಇಂಥವ್ರು ಇದ್ದಿದ್ದ ಇರುವಂಥ ಈ ದೇಶದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗ್ತಾ ಇದೆ. ಮುಸ್ಲಿಂ ಬಾಂಧವರಲ್ಲಿ ಒಡಕು ಮೂಡಿಸ್ತಕ್ಕಂಥ ವಿಚಾರ, ಶೋಷಿತರನ್ನು ದಿಕ್ಕ ತಪ್ಪಿಸುವಂಥ ವಿಚಾರ, ಇಂಥವ್ರಿಗೆ ಯಾರು ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ ಅವರನ್ನು ಗಡಿಪಾರು ಮಾಡೋದಷ್ಟೇ ಅಲ್ಲ, ಇವ್ರನ್ನ ಗಲ್ಲಿಗೆ ಏರಿಸಿದ್ರು ತಪ್ಪಾಗಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದಾರೆ ಬಂಧುಗಳೇ. ಇಲ್ಲಿ ಸಹಬಾಳ್ವೆಯಿಂದ ನಡೀತಕ್ಕಂಥ ಬಸವನಾಡಿನಲ್ಲಿ ಇಂಥ ಒಂದು ಕ್ಯಾಮಿಯನ್ನು ಧರಿಸಿರುವಂಥ ಕ್ಯಾಮಿಗೆ ಅಪಮಾನ ಮಾಡ್ತಕ್ಕಂಥ ಈ ಪೇಜಾವರಿ ಇವೊಬ್ಬ ನಾಲಾಯಕ ಲಪಂಗ ಲುಚ್ಚ ನನ್ನ ಮಗ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ನಾವು ಅದೇ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಶಾಂತಿಯ ಒಂದು ಬುನಾದಿಯನ್ನು ಹಾಕಿಕೊಟ್ಟಂಥವ್ರು. ಅದಕ್ಕೋಸ್ಕರ ನಾವು ಶಿಸ್ತು
ಕೊಂಡಿರುವ ಈ ಹೋರಾಟಕ್ಕೆ ನನ್ನ ಆತ್ಮೀಯ ಎಲ್ಲ ಭೀಮ ಬಂಧುಗಳಿಗೆ ಜೈ ಭೀಮ್ ವಂದನೆಗಳು ಹೇಳ್ತಾ, ನಾನು ಒಂದು ಹಾಸ್ಯಾಸ್ಪದವಾಗಿ ಹೇಳ್ತೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ಯಾಕಂದ್ರೆ ಇದಕ್ಕೊಂದು ವಿಶೇಷ ಹಾಸ್ಯಾಸ್ಪದದಿಂದ ಒಂದು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಪೇಜಾವರ ಸ್ವಾಮೀಜಿಯವರು ಒಂದು ಹೇಳಿಕೆ ಕೊಡ್ತಾರ, ಸಂವಿಧಾನವನ್ನ ನಮಗಿಷ್ಟ ಇಲ್ಲ, ಇದನ್ನು ಬದಲಾವಣೆ ಮಾಡ್ರಿ, ಹೊಸ ಸಂವಿಧಾನ ಬೇಕಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ ಈ ಪೇಜಾವರ ಮಠದ ಸ್ವಾಮೀಜಿಗೆ ನಂದೊಂದು ವಿಶೇಷವಾದ ಒಂದು ಮನವಿ ಅದ. ನಮ್ಮ ಈ ಮಠದ ಮಠಾಧೀಶರ ಒಂದು ಏನು ಸಂಘ ಸಂಸ್ಥೆಗಳದಾವಲ್ಲ, ಪೇಜಾವರ ಸ್ವಾಮೀಜಿಯವರ ಕನ್ಯತ್ವನ ಮೊದಲ ಪರೀಕ್ಷೆ ಮಾಡಬೇಕು. ಕನ್ಯತ್ವ ಅಂದ್ರೆ ಪೇಜಾವರ ಸ್ವಾಮೀಜಿ ನಿಜವಾಗ ಒಬ್ಬ ಮಠಾಧೀಶ ಆಗ್ಬೇಕಂದ್ರೆ ಅವನ ಬಳಿ ಕನ್ಯತ್ವ ಅನ್ನೋದು ಬೇಕಾಗ್ತದ. ಆಯ್ತಪ್ಪ, ಭಾರತೀಯ ಸಂವಿಧಾನವನ್ನು ನಮ್ಗೆ ಚೇಂಜ್ ಮಾಡ್ರಿ, ಹೊಸದ್ ಬೇಕು ಅಂತ ನೀವು ಏನ್ ಹೇಳ್ತೀರಲ್ಲ, ನಿಮ್ಮ ಕನ್ಯತ್ವ ಇತ್ತು ಅಂದ್ರ ಅವಾಗ ನೀವು ಒಬ್ಬ ಮಠಾಧೀಶ ಅಂತೇಳಿ ನಾ ಒಪ್ಕೋತೀನಿ. ಇಲ್ಲಪ್ಪ ಅಂತಂದ್ರ ನೀನು ಮಠಾಧೀಶ ಆಗಕ್ ಹೋಗಬೇಡ, ನನ್ನ ಜೊತೆ ನೀನು ಏನದ ಇಲ್ಲಿ ಹೋರಾಟಕ್ಕೆ ಬೀದಿಗೊಳಗೆ ಕುಂದ್ರಲಕ್ ಬಾ, ಅವಾಗ ನೀವು ಒಬ್ಬ ಮನುಷ್ಯತ್ವ ಅಂತ ನಾ ಒಪ್ಕೋತೀನಿ. ಬಾಬಾ ಮಠಾಧೀಶ ಪೇಜಾವರ ಸ್ವಾಮೀಜಿ ಲಿಖಿತ ರೂಪದಾಗ ಅತಿ 193 ರಾಷ್ಟ್ರದೊಳಗೆ ಅತಿ ದೊಡ್ಡ ಸಂವಿಧಾನ ನನ್ನ ಭಾರತೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಇದನ್ನ ಬ್ಯಾಡ ಅನ್ನಕ್ಕೆ ನಿನಗೇನ್ ಹಾಕದಪ್ಪ? ಇವತ್ತು ನೀವು ಒಬ್ಬ ಮಠಾಧೀಶ ಒಂದು ವೇಳೆ ಈ ಕ್ರಿಮಿನಲ್ ಕೇಸ್ ಏನಾರು ದಾಖಲೆ ಮಾಡಲಿಲ್ಲ ಅಂದ್ರೆ ಪೇಜಾವರ ಮಠದ ಸ್ವಾಮೀಜಿಯವರಿಗೆ ಮಠಕ್ಕನ್ನು ಹೋರಾಟದ ಮುತ್ತಿಗೆ ಮುಖಾಂತರ ಅವರಿಗೆ ನಾವೊಂದು ಬಿಸಿ ಮುಟ್ಟಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಭೀಮ್.
ಹುಟ್ಟಾರ. ನಾವು ಇದು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಮನವಿ ಕೊಡ್ತೀವಿ ನಾವು. ಆ ಪೇಜಾವರ ಸ್ವಾಮಿ ಏನು ಮಾತಾಡಿದನಲ್ಲ, ಸೀದಾ ಅವನಿಗೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು. ನಾವು ಈಗಲೇ ನಮ್ಮ ಸಂಘಟನೆ ವತಿಯಿಂದ ನಾವು ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿನೂ ನಾವು ಅವನ ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಬಿಜಾಪುರ ಸ್ಟೇಷನ್ದಲ್ಲಿ. ಈಗ ಇತ್ತೀಚೆಗೆ ನಮಗೆ ಸಂವಿಧಾನ ಚೇಂಜ್ ಮಾಡೋದು ಚೇಂಜ್ ಯಾರ ಅಪ್ಪನಿಂದ ಸಂವಿಧಾನ ಚೇಂಜ್ ಮಾಡೋಕೆ ಆಗಂಗಿಲ್ಲ. ಅದೊಂದು ಪೇಜಾವರ ಸ್ವಾಮಿ ನೀನು ತಿಳ್ಕೊ, ಇಲ್ಲ ಅಂದ್ರೆ ನಮ್ಮ ಅಪ್ಪಗೆ ಹುಟ್ಟಿದೆ ಅಂದ್ರೆ ನಾವೇ ಬಂದು ನಿಮಗೆ ಅಲ್ಲೇ ಬಂದು ನಿನಗೆ ಎಲ್ಲಿ ಉಡುಪಿದಲ್ಲಿ ನಾವೇ ತಿಳಿಸ್ತೀವಿ. ನಿನ್ನ ಗಮನಕ್ಕೆ ಈಗಾಗಲೇ ನಾವು ತರ್ತಾ ಇದೀವಿ ನಮ್ಮ ಸಂಘಟನೆ ವತಿಯಿಂದ. ಇಂಥ ಪೇಜಾವರ್ ಲುಚ್ಚ ಸುಳಿ ಮಕ್ಕಳು ವಿರೋಧಿ ಸ್ವಾಮಿ ಇರೋದ್ರಿಂದ ಜನಸಂಖ್ಯೆ ಎಷ್ಟೋ ಎಷ್ಟೋ ಅಂತ ಮನೋವಾದಿ ಸ್ವಾಮೀಜಿಗೆ ನಂಬಿ ಅಲ್ಲಿ ಹೋಗ್ತಾರೆ. ಆದ್ರ ಈ ಪಬ್ಲಿಕ್ ಆ ಪಬ್ಲಿಕ್ ಮೂರ್ಖ ಎಷ್ಟು ಮೂರ್ಖದಾರ ಅನ್ನೋದು ನಮಗೆ ಈಗ ಗೊತ್ತಾಗ್ಲತ್ತದ. ಇಂಥ ಹಲಕಟ್ ಸ್ವಾಮಿ ಬಳಿ ಹೋಗ್ತಾರೆ.
ಬರಲಿ, ಲಾಠಿ ಬರಲಿ, ಬಂದೂಕ್ ಬರಲಿ, ಏನೇ ಬರಲಿ.
ದ್ರೋಹಿ ಪ್ರಕರಣ ದಾಖಲಿಸುವ ಕುರಿತು ಜಗತ್ತಿನ ಶ್ರೇಷ್ಠ
ಸ್ವಲ್ಪ ಹಿಂದ್ ಬರ್ರಿ, ಸ್ವಲ್ಪ ಹಿಂದ್ ಬರ್ರಿ.
ಮತ್ತು ಅಖಿಲ ಲಿಖಿತವಾಗಿ ಇರುವ ನಮ್ಮ ಹೆಮ್ಮೆಯ ಭಾರತದ ಸಂವಿಧಾನ ಬಗ್ಗೆ ಈ ಮಾನವಾದಿ ವಿಶ್ವ ಮನವಾಗಿದ್ದಗಳಿಂದ ಮೊದಲಿನಿಂದಲೂ ಅಸಹನೆ ಮತ್ತು ಅಸಮಾಧಾನ ಇದೆ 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 ಅಂದು ಇದು ಸಂವಿಧಾನದ ವಿರುದ್ಧ ಹೇಳಿಕೆ ನೀಡಿದ ಈ ಪೇಜಾವರ ಸ್ವಾಮಿಯ ಬಾಯಿಯಿಂದ ಹೊರಹಾಕಿದ ಈ ಪೇಜಾವರ ಸ್ವಾಮಿಯ ವಿಷಯದ ಪೂರ್ವಕವಾಗಿ ಈ ಸಂವಿಧಾನದ ವಿರುದ್ಧ ಹೇಳಿಕೊಟ್ಟ ಸಮಾಜ ವಿಶ್ವ ತನ್ನ ಬೆಳೆಯನ್ನು ಬೆಳೆಸಿಕೊಳ್ಳುತ್ತಿದ್ದಾನೆ. ಸಂವಿಧಾನ ವಿರುದ್ಧ ಹೇಳಿಕೊಟ್ಟ
ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಒಂದು ವರ್ಷ ಆಯ್ತು, ನಾ ಹಂಗೆ ಹೇಳ್ತೀನಿ ಸರ್, ಮಾತಾಡ್ಕೋತಿ. ಒಂದು ವರ್ಷ ಆಯ್ತು ಸರ್, ನಮ್ಗೆ ಅವಮಾನ ಆಗತ್ತೆ ನಾವು ಮಾಡಿದ್ವಿ. ತಾವ್ಯಾರು ಬೇಜಾರು.